ರೈತ ದಂಪತಿಗಳಾದ ದುರ್ಗಯ್ಯ ಶಾರದಾ ಹೊಲದ ಕೆಲಸ ಮಾಡುವಾಗ ಅವರ ಮನೆ ಪಕ್ಕದಲ್ಲಿರುವ ಚಿನ್ನಯ್ಯ ಎನ್ನುವ ರೈತ ಬಂದು, ದುರ್ಗಯ್ಯ, ಮನೆಗೆ ವೈದೇಹಿ ಬಂದಿರುವಾಗಿದೆ. ನಾನು ಹೊಲಕ್ಕೆ ಬರುವಾಗ ಹೊರಗೆ ಕೂತ್ಕೊಂಡು ಅಳ್ತಾ ಇದ್ಲು. ಶಾರದನ ಮನೆ ಕಳ್ಸು ಹಾಗೆ ಅಂತ ಹೇಳಿದ. ದುರ್ಗಯ್ಯ ಶಾರದಾ ದಂಪತಿಗೆ ವೈದೇಹಿ ಮನೆಗೆ ಬಂದಿದ್ದಾಳೆ ಎನ್ನುವ ಸಂತೋಷಕ್ಕಿಂತ ಅತ್ತೆ ಮನೆಯಿಂದ ಹತ್ಕೊಂಡ್ ಬಂದಿದ್ದಾಳೆ ಎನ್ನುವ ದುಃಖವಿತ್ತು. ಅವರು ಮಾಡ್ತಾ ಇದ್ದ ಹೊಲದ ಕೆಲಸವನ್ನು ಬಿಟ್ಬಿಟ್ಟು ಗೊಂದಲದಿಂದ ಮನೆಗೆ ಬಂದ್ರು. ಚಿನ್ನಯ್ಯ ಹೇಳಿದ ಹಾಗೆ ವೈದೇಹಿ ಅಂಗಳದಲ್ಲೇ ಕೂತು ಅಳ್ತಾ ಇದ್ಲು. ಪಕ್ಕದಲ್ಲೇ ಪೆಟ್ಟಿಗೆ ಕೂಡ ಇತ್ತು. ಅಳ್ತಾ ಇರುವ ಮಗಳನ್ನು ನೋಡಿ ತಾಯಿಯ ಮನಸ್ಸು ತುಂಬಾನೇ ಕೊರಗ್ತಾ ಇತ್ತು. ಅಮ್ಮ, ಯಾಕಮ್ಮ ಅಳ್ತಾ ಇದ್ದೀಯಾ ಹಾಗೆ ಅಂತ ಮಗಳ ಪಕ್ಕ ನಿಂತ್ಕೊಂಡು ಅಮ್ಮ ಕೇಳ್ತಾ ಇದ್ಲು. ವೈದೇಹಿ ಇನ್ನು ದುಃಖಪಟ್ಟು ಅಳ್ತಾ ಇದ್ಲು. ಶಾರದಾ, ಮಗುನ ಮನೆಯೊಳಗ್ ಕರ್ಕೊಂಡೋಗಿ ಕುಡಿಯಕ್ಕೆ ನೀರ್ ಕೊಡು. ಬಾ ಮಗಳೇ. ಮೂವರು ಮನೆಯೊಳಗೆ ಹೋದ್ರು. ವೈದೇಹಿ ನೀರು ಕುಡಿದು ಸಮಾಧಾನವಾಗಿ, ತಂದೆ ದುರ್ಗಯ್ಯ ಸಮಾಧಾನವಾಗಿ ಮಗಳನ್ನು ಮಾತಾಡ್ಸಿದ್ರು. ಏನಮ್ಮ ಮಗಳೇ, ಇದ್ದಕ್ಕಿದ್ದಂಗೆ ಬ್ಯಾಗ್ ತಗೊಂಡು ಮನೆಗೆ ಬರುವಂತಹ ಪರಿಸ್ಥಿತಿ ಏನಿತ್ತು? ನೀನು ಅಳಿಯಂದ್ರು ಏನಾದ್ರೂ ಜಗಳ ಮಾಡ್ಕೊಂಡ್ರಾ? ವೈದೇಹಿ ಮೌನವಾಗಿದ್ಲು. ಶಾರದಾ ಮಧ್ಯದಲ್ಲಿ ಕೋಪದಿಂದ ಹೀಗೆ ಹೇಳಿದ್ಲು, ಏನ್ರಿ, ನಮ್ ಮಗಳು ಅಳ್ತಾ ಇರುವಾಗನೇ ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಅಳಿಯಂದ್ರು ಒಳ್ಳೆಯವರು. ನಮ್ಮ ಮಗಳಿಗೆ ಬಂದ ಕಷ್ಟದ ಹೆಸರು ಅನಸೂಯಮ್ಮ, ಅದೇ ನಮ್ಮ ಅಳಿಯಂದ್ರ ಅಮ್ಮ. ನೀನು ಸ್ವಲ್ಪೊತ್ತು ಮಾತಾಡ್ಬೇಡ ಶಾರದಾ. ಇದ್ದಕ್ಕಿದ್ದಂಗೆ ತವರು ಮನೆಗೆ ಬರುವಂತಹ ಕಷ್ಟ ಏನು ಅಂತ ಮಗಳು ಹೇಳ್ತಾಳೆ. ನೀನ್ಯಾಕೆ ಹುರಿಯುವ ಬೆಂಕಿಯಲ್ಲಿ ಇನ್ನಷ್ಟು ಎಣ್ಣೆ ಹಾಕ್ತೀಯಾ? ಮೊದಲನೇ ಸಲ ನಮ್ಮ ಮಗಳಿಗೆ ಹೊಡೆದಾಗನೇ ನಾಲ್ಕು ಜನರನ್ನ ಕರ್ಕೊಂಡೋಗಿ ಮನೆಯಲ್ಲಿ ಮಾತಾಡ್ಬೇಕಾಗಿತ್ತು. ಆದ್ರೆ ನೀವು ನನ್ ಮಾತ್ ಕೇಳಿದ್ರಾ ಇಲ್ಲ ತಾನೇ? ಆವಾಗ ಎಲ್ಲ ನೀವು ನನ್ ಬಾಯಿನ ಮುಚ್ಬಿಟ್ರಿ. ಇವಾಗ ನೋಡಿದ್ರ ಮಗಳು ಬ್ಯಾಗ್ನ ತಗೊಂಡು ಒಂದೇ ಸಲ ತವ್ರ ಮನೆಗ್ ಬಂದ್ಬಿಟ್ಟಿದ್ದಾಳೆ. ಶಾರದಾ, ನೀನೇ ನಿನ್ನಿಷ್ಟಕ್ಕೆ ಮಾತಾಡ್ತಾ ಇರ್ತೀಯಾ, ಮಗಳನ್ನ ಮಾತಾಡಕ್ ಬಿಡ್ತೀಯಾ? ಅಪ್ಪ, ಅಮ್ಮ, ನಂಗ್ ತುಂಬಾ ಹಸಿವಾಗ್ತಾ ಇದೆ, ನನಗೆ ಊಟ ಕೊಡಿ. ಆ ಮಾತನ್ನು ಕೇಳಿದ ತಕ್ಷಣ ತಂದೆ ತಾಯಿ ಇಬ್ಬರು ದುಃಖಪಟ್ಟು ವೇಗವಾಗಿ, ಶಾರದಾ, ಮಗಳಿಗೆ ಇಷ್ಟವಾದ ಅಡುಗೆಯನ್ನು ಮಾಡು, ನಾನೋಗಿ ಚಿಕನ್ನ ತಗೊಂಬರ್ತೀನಿ. ದುರ್ಗಯ್ಯ ತಕ್ಷಣ ಮನೆಯಿಂದ ಹೊರಗಡೆ ಹೋದ್ರು. ಶಾರದಮ್ಮ ಹೊರಗಡೆ ಅಡಿಗೆ ಮಾಡ್ತಿದ್ರು. ವೈದೇಹಿ ಅವಳ ಗಂಡನಾದ ಸುಧಾಕರ್ ಫೋನ್ ಮಾಡಿದಾಗ ದುಃಖದಿಂದ ಅಂಗಳದಲ್ಲೇ ನಿಂತು ಮಾತಾಡ್ತಾ ಇದ್ಲು. ಇನ್ನು ನಿಮ್ ಜೊತೆ ಸಹಿಸ್ಕೊಂಡ್ ಜೀವನ ಮಾಡಕ್ಕಾಗಲ್ಲ ರೀ, ನೀವು ಬದ್ಲಾಗ್ತೀರಾ ಅನ್ಕೊಂಡೆ. ಇಷ್ಟು ಸಮಯದಿಂದ ನಿಮ್ ಜೊತೆನೇ ಜೀವನ ಮಾಡ್ತಿದ್ದೆ, ಆದ್ರೆ ನೀವು ಬದ್ಲಾಗಲ್ಲ ರೀ. ನನಗೆ ಎಲ್ಲವೂ ಅರ್ಥವಾಯಿತು. ಅದಕ್ಕೇನೆ ನಾನು ನನ್ನ ತವ್ರ ಮನೆಗೆ ಬಂದಿರೋದು. ಇನ್ ಮುಂದೆ ನನಗೆ ಫೋನ್ ಮಾಡ್ಬೇಡಿ. ಇಲ್ ನೋಡು ವೈದೇಹಿ, ನಮ್ಮನೆ ಕಷ್ಟನ ನಮ್ಮನೆಯಲ್ಲೇ ಮಾತಾಡ್ಕೋಬೇಕು. ವಿಶೇಷವನ್ನು ಮಾತ್ರ ತವರು ಮನೆಗೆ ಹೇಳ್ಬೇಕು. ಅಷ್ಟೇ ಬಿಟ್ಟು ನಾವು ಜಗಳ ಮಾಡುವುದಲ್ಲ. ಬೇಗ ಮನೆಗೆ ಹೊರಟು ಬಾ.
ನೀವು ನನ್ನನ್ನೇ ಮನೆಗೆ ಬಾ ಅಂತ ಹೇಳ್ತೀರೇ ಹೊರತು ನೀವಿಲ್ಲಿಗೆ ಬರ್ತಾ ಇಲ್ಲ. ಸರಿ, ನೀನು ರೆಡಿಯಾಗಿರು, ನಾನ್ ಬಂದ್ ಕರ್ಕೊಂಬರ್ತೀನಿ. ಮನೆಯಲ್ಲಿ ಮಾವ ಇದ್ದಾರಾ? ಇದ್ರೆ ಒಂದ್ಸಲ ಫೋನ್ ಕೊಡು. ನೀವು ಬದ್ಲಾಗೋ ತನಕ ನಾನು ಆ ಮನೆಗೆ ಬರೋದಿಲ್ಲ. ಹಾಗೆ ಅಂತ ಹೇಳಿ ಫೋನ್ನ ಕಟ್ ಮಾಡಿದ್ಲು ವೈದೇಹಿ. ಸುಧಾಕರನಿಗೆ ಕೋಪ ಬಂತು. ತನ್ನ ಕೈಯಲ್ಲಿರುವ ಫೋನನ್ನು ಕೆಳಗೆ ಹಾಕ್ಬೇಕು ಅನ್ಕೊಂಡು ಸುಮ್ಮನಾದ. ದುರ್ಗಯ್ಯ ಚಿಕನ್ ಅನ್ನು ತೆಗೆದುಕೊಂಡು ಬಂದು ಶಾರದನಿಗೆ ಕೊಟ್ರು. ಶಾರದಾ, ಮಗಳಿಗೆ ಚೆನ್ನಾಗಿ ಅಡಿಗೆ ಮಾಡಿ ಕೊಡು, ನಾನು ಅವಳಿಗೆ ಇಷ್ಟವಾದ ಎಲ್ಲ ವಸ್ತುಗಳನ್ನ ತರ್ತೀನಿ ಹಾಗೆ ಅಂತ ಹೇಳಿ ಹೋದ್ರು. ಒಲೆ ಹತ್ರ ತಾಯಿ ಅಡಿಗೆ ಮಾಡ್ತಾ ಇದ್ರೆ ವೈದೇಹಿ ತನ್ನ ಗಂಡನ ಮನೆಯಲ್ಲಿ ಆಗ್ತಾ ಇರುವುದನ್ನೆಲ್ಲ ಹೇಳ್ತಾ ಇದ್ಲು. ಶಾರದಮ್ಮ ಅಳಿಯನ ಮೇಲೆ ತುಂಬಾನೇ ಕೋಪದಲ್ಲಿದ್ರು. ಆಟೋ ಸ್ಟ್ಯಾಂಡಿಗೆ ಬಂದ ದುರ್ಗಯ್ಯ ತನ್ನ ಅಳಿಯಂದ್ರಿಗೆ ಕಾಲ್ ಮಾಡಿದ್ರು. ಇಬ್ಬರು ನೋಡ್ಕೋಬೇಕು ಅಂತ ಹೇಳಿದ್ರು. ಆಟೋ ಹತ್ತಿ ಅವರ ಮನೆಗೆ ಹೋದ್ರು. ಈ ಕಡೆ ಮನೆ ಹತ್ರ ಅಳಿಯಂದ್ರಿಗೆ ಅಷ್ಟು ಕೋಪ ಬರುವ ಹಾಗೆ ನೀನೇನ್ ಮಾಡ್ದೆ ಮಗಳೇ? ಗೊತ್ತಿಲ್ಲದೆ ಇರುವ ಬಿಸ್ನೆಸ್ಸಲ್ಲಿ ಯಾಕೆ ಸುಮ್ನೆ ಹಣ ಹಾಕೋದು? ನಿಮ್ಮ ಫ್ರೆಂಡನ್ನು ನಂಬಿ ಯಾಕೆ ಹಣ ಕೊಡ್ತೀರಾ ಅಂತ ಕೇಳ್ದೆ. ನನ್ನ ಗೆಳೆಯನ ಮುಂದೆನೆ ನನ್ಗೆ ಮರ್ಯಾದಿಲ್ದೆ ಮಾತಾಡ್ತೀಯ ಅಂತ ಅವ್ರ ಮುಂದೆನೆ ಹೊಡೆದ್ರಮ್ಮ. ಇನ್ ಮುಂದೆ ನನ್ನ ಮನೆಗೆ ಹೋಗೋದೇ ಇಲ್ಲಮ್ಮ. ಸರಿ ಮಗಳೇ, ನಿನಗೆ ಇಷ್ಟವಾದ ಅಡಿಗೆ ಮಾಡಿದೀನಿ, ಬಂದು ಊಟ ಮಾಡು. ಅಮ್ಮ, ತಂದೆನ ಕೂಡ ಬರಕ್ಕೇಳಿ ಅಮ್ಮ. ಅವರು ನಿಂಗೆ ಇಷ್ಟವಾದ ಏನೋ ಒಂದು ತರ್ಲಿಕ್ಕೆ ಹೋಗಿದಾರಮ್ಮ. ನೀನ್ ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ, ಆಮೇಲೆ ಎಲ್ಲ ಮಾತಾಡೋಣ. ಹೀಗೆ ವೈದೇಹಿಗೆ ಇಷ್ಟವಾದ ಚಿಕನ್ ಅನ್ನು ಮಾಡಿಕೊಟ್ರು. ವೈದೇಹಿ ಊಟ ಮಾಡ್ತಿದ್ಲು. ದುರ್ಗಯ್ಯ ಸುಧಾಕರ್ನನ್ನು ನೋಡಿ ಮಾತಾಡ್ಲಿಕ್ಕೆ ಬಂದ್ರು. ನಡೆದ ವಿಚಾರವನ್ನು ಸುಧಾಕರ್ ಹೇಳಿದ್ರು. ತನ್ನ ತಪ್ಪನ್ನು ಒಪ್ಪಿಕೊಂಡ್ರು. ಮಾವ, ತಪ್ಪೆಲ್ಲ ನಂದೆ, ವೈದೇಹಿನ ಒಡಿಬಾರ್ದಾಗಿತ್ತು. ಇಲ್ ನೋಡಿ ಅಳಿಯಂದ್ರೆ, ಹೆಂಡತಿನ ಒಡೆಯೋದು ಗಂಡಸರ ಲಕ್ಷಣವಲ್ಲ. ಹೆಂಡತಿಗೆ ಅರ್ಥವಾಗುವ ರೀತಿ ಪ್ರೀತಿಯಿಂದ ಹತ್ತಿರ ಕರೆದು ನಡೆದ ವಿಚಾರವನ್ನೆಲ್ಲ ಹೇಳ್ಬೇಕು. ಆವಾಗಲೇ ಅವರು ಸಂತೋಷವಾಗಿರೋದು, ಮನೇನ ಕೂಡ ಸಂತೋಷವಾಗಿಟ್ಕೊಳ್ಳೋದು. ಇಲ್ಲಾಂದ್ರೆ ಕಣ್ಣೀರು ತಪ್ಪದಿಲ್ಲ. ಹೆಂಡತಿನ ಅಳ್ಸಿದ್ರೆ ಕತ್ತಲು ಮನೆಯಲ್ಲಿರುವ ಹಾಗೆ ಅಂತ ನಮ್ ತಂದೆ ಹೇಳಿದ್ದಾರೆ. ಅದನ್ನೇ ಇವಾಗ ನಿಮಗೆ ನಾನ್ ಹೇಳ್ತಾ ಇದ್ದೀನಿ. ಅದಕ್ಕೆ ಅಂತ ನನ್ನ ಮಗಳು ಮಾಡೋದೆಲ್ಲ ಸರಿ ಅಂತ ನಾನ್ ನಿಮ್ಗೆ ಹೇಳ್ತಾ ಇಲ್ಲ. ನಾನು ಅರ್ಥ ಮಾಡ್ಕೊಂಡೆ ಮಾವ, ನಾನ್ ನಿಮ್ಗೆ ಮಾತ್ ಕೊಡ್ತೀನಿ. ಇನ್ಮುಂದೆ ಯಾವಾಗ್ಲೂ ವೈದೇಹಿನ ಒಡಿಯಲ್ಲ. ಅಳಿಯಂದ್ರೆ, ಕಷ್ಟ ಇಲ್ಲದ ಮನೆಯಿಲ್ಲ, ಕಣ್ಣೀರು ಇಡದೇ ಇರುವ ಮನಸ್ಸಿಲ್ಲ. ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ ಮಾತ್ರ ಇರಬೇಕು. ಅದನ್ನು ಬಿಟ್ಟು ಜಗಳವಾಡಿದ ತಕ್ಷಣ ತಂದೆ ಮನೆಗೆ ಬರುವ ಹಾಗೆ ಇರಬಾರ್ದು ಹಾಗೆ ಅಂತ ಹೇಳ್ತಾ ಇದ್ರು. ಮಂಚದ ಮೇಲೆ ಕೂತಿರುವ ಮಗಳ ಬಳಿ ತಾಯಿ ಬಂದ್ರು. ವೈದೇಹಿ, ಇವಾಗ ಸ್ವಲ್ಪ ಸಮಾಧಾನ ಆಯ್ತಾ? ಹೌದಮ್ಮ, ಅದಕ್ಕೆ ಹೇಳೋದು ತವರು ಮನೆ ಅಂದ್ರೆ ತವರು ಮನೇನೆ. ಈ ವಿಚಾರದಲ್ಲಿ ನಿನ್ಮೇಲೆ ಕೂಡ ತಪ್ಪಿದೆ. ಏನಮ್ಮ ನೀವು ಹೇಳೋದು? ತಾಲಿಯ ಬಂಧದಲ್ಲಿ ಹೆಂಡತಿನ ಒಡೆಯದೇ ಇರುವ ಗಂಡ ಇರುವುದಿಲ್ಲ, ಗಂಡನ ಕೈಯಿಂದ ಒದೆ ತಿನ್ನದ ಹೆಂಡತಿ ಇರಲ್ಲ. ಗಂಡ ಹೆಂಡತಿಯ ನಡುವೆ ಎಷ್ಟೇ ಜಗಳ ಇದ್ರೂ ನಾಲ್ಕು ಜನ ಮುಂದೆ ಇಬ್ರು ಸಂತೋಷವಾಗಿರುವ ಹಾಗೇನೆ ಇರ್ಬೇಕು. ಮನೆಯೊಳಗೆ ಹೆಂಡತಿ ಮಾತಿರ್ಬೇಕು, ಹೊರಗಡೆ ಗಂಡನ್ ಮಾತಿರ್ಬೇಕು. ಆವಾಗ್ಲೇ ಮೂರನೇ ಜನ ನಿಮ್ಮ ಸಂಬಂಧದೊಳಗೆ ಬರಕ್ಕಾಗಲ್ಲ. ಹಾಗಾದ್ರೆ ಅವ್ರ ಫ್ರೆಂಡ್ಸ್ ಜೊತೆ ಸೇರಿ ಅವರು ವ್ಯವಹಾರದ ಬಗ್ಗೆ ಮಾತಾಡುವಾಗ ನನ್ ಮಧ್ಯೆ ಹೋಗ್ಬಾರ್ದಾಗಿತ್ತಾ? ಹೌದಮ್ಮ, ಎಲ್ಲರ ಮುಂದೆ ಅಳಿಯಂದ್ರ ಜೊತೆ ನೀನಾಗೆ ಮಾತಾಡಿದ್ದು ತಪ್ಪು ತಾನೆ? ಎಲ್ಲರ ಮುಂದೆ ಅಳಿಯಂದ್ರು ನಿನ್ಗೆ ಒಂದ್ ಮಾತು ಹೇಳಿದ್ರೆ ಹೇಗಿರುತ್ತೆ? ಕೋಪ ಬರಲ್ವಾ?
ವೈದೇಹಿ ಏನೂ ಮಾತನಾಡಲಿಲ್ಲ. ಇನ್ನೊಂದು ಕಡೆ ದುರ್ಗಯ್ಯ ಅಳಿಯಂದ್ರ ಜೊತೆ, ಅಳಿಯಂದ್ರೆ, ಈ ಪ್ರಕೃತಿ ಹೆಂಗಸರಿಗೆ ಸೌಂದರ್ಯವನ್ನು ಕೊಟ್ಟಿದೆ. ಸುಂದರವಾದ ನಗು, ಚಂದಿರನ ಹಾಗೆ ಮುಖ, ಮೀನಿನಂತೆ ಕಣ್ಣುಗಳು, ಏನೂ ತಿಳಿಯದ ಹಾಗೆ ನಡೆ, ಕೋಗಿಲೆಯಂತಹ ಧ್ವನಿ, ಸೇವಂತಿಗೆ ಅಂತಹ ನಾಚಿಕೆ, ಗುಲಾಬಿಯಂತಹ ನಗು, ಜೇನಿನಂತೆ ಮಾತು, ಪ್ರೇಮ ಕೊಡುವ ಮನ್ಸನ್ನು ಕೊಟ್ಟಿದ್ದಾನೆ. ಅದರ ಜೊತೆ ಸೇರಿ ಕತ್ತರಿ ಹಾಗೆ ನಾಲಿಗೆಯನ್ನು ಕೂಡ ಕೊಟ್ಟಿದ್ದಾನೆ ಮಾವ. ಹೌದಪ್ಪ, ಆ ಕತ್ತರಿನ ಎಲ್ಲಿ ಹೇಗೆ ಉಪಯೋಗ ಮಾಡ್ಬೇಕು ಅಂತ ನಮ್ ಕೈಯಲ್ಲೇ ತಾನೇ ಇದೆ. ಆವಾಗ್ಲೇ ಮನೆಯವರು ಚೆನ್ನಾಗಿರ್ತಾರೆ, ಮನೆನೂ ಚೆನ್ನಾಗಿರ್ತದೆ. ಸರಿ ಮಾವಯ್ಯ, ಬನ್ನಿ ಮನೆಗೆ ಹೋಗೋಣ. ಹಾಗೆ ಇಬ್ಬರು ಮಾತಾಡ್ಕೊಂಡು ಮನೆಗೆ ಬಂದ್ರು. ನನ್ ಕಷ್ಟ ನಿಮ್ಗೆ ಅರ್ಥ ಆಗಲ್ಲ, ತಂದೆ ಬಂದ್ಮೇಲೆ ಹೇಳ್ತೀನಿ. ಸರಿ ಸರಿ, ನಾನೋಗಿ ಪಾತ್ರೆ ತೊಳಿತೀನಿ ಹಾಗೆ ಅಂತ ಶಾರದಮ್ಮ ಅಲ್ಲಿಂದ ಹೊರಟ್ರು. ವೈದೇಹಿ ತನ್ನ ಗಂಡನಾದ ಸುಧಾಕರನ ಬಗ್ಗೆ ಆಲೋಚನೆ ಮಾಡ್ತಿದ್ಲು. ಅಷ್ಟರಲ್ಲಿ ಅವನೇ ಬಂದ. ಶಾರದಮ್ಮ ಅಳಿಯನ್ ಜೊತೆ ಮಾತಾಡಿದ್ರು. ವೈದೇಹಿ ಸುಮ್ಮನೆ ಕೂತಿದ್ಲು. ಶಾರದಾ ಅವರ ಕೆಲ್ಸವನ್ನು ನೋಡ್ಕೊಂಡು ಹೊರಗೆ ಬಂದ್ರು. ಮಗಳಿಗೆ ಇಷ್ಟವಾದ ಪದಾರ್ಥವನ್ನು ತಂದೆ ತಂದ್ಕೊಟ್ರು. ಏನೂ ತಿಳಿಯದ ಹಾಗೆ ಅಳಿಯಂದ್ರನ್ನ ಮಾತಾಡ್ಸಿದ್ರು. ಇಬ್ಬರಿಗೂ ಹಣ್ಣನ್ನು ಕೊಟ್ರು. ಇಬ್ಬರು ಚೆನ್ನಾಗಿ ತಿಂದ್ರು. ಬಾ ವೈದೇಹಿ, ನಾವು ಮನೆಗೆ ಹೋಗೋಣ. ಹೋಗಮ್ಮ, ಅಳಿಯಂದ್ರು ಮನೆಗೆ ಕರಿತಾ ಇದ್ದಾರಲ್ಲ, ಹೋಗಿ ಬಾ. ಅಪ್ಪ, ನನಗೆ ಇನ್ಮುಂದೆ ಈ ಕಷ್ಟನ ಅನ್ಭವಿಸ್ಬೇಕು ಅಂತ ಏನೂ ಇಲ್ಲ. ನಾನು ಯಾಕೆ ಆ ಮನೆಗೆ ಹೋಗ್ಬೇಕು? ನಾನು ಆ ಮನೆಗೆ ಹೋಗೋದಿಲ್ಲ, ಇಲ್ಲೇ ಇದ್ಕೊಂಡು ಆರಾಮಾಗಿರ್ತೀನಿ. ಆಗ ಅಲ್ಲಿಗೆ ಶಾರದಮ್ಮ ಬಂದ್ರು. ಹೇಳ್ರಿ. ಒಂದು ಕೋಳಿ ಮೊಟ್ಟೆ, ಒಂದು ಆಲೂಗಡ್ಡೆ, ಸ್ವಲ್ಪ ಟೀ ಹುಡಿನ ತಗೊಂಬಾ. ಆಗ ಶಾರದಾ ಅಲ್ಲಿಂದ ಹೊರಟೋದ್ರು. ವೈದೇಹಿ ಸುಧಾಕರ್ ಗೊಂದಲದಿಂದ ನೋಡ್ತಾ ಇದ್ರು. ಶಾರದಾ ಅದನ್ನು ತಂದು ಗಂಡನಿಗೆ ಕೊಟ್ರು. ಇಲ್ ನೋಡಮ್ಮ, ಇದೆಲ್ಲವನ್ನು ಒಂದೇ ಪಾತ್ರೆಗೆ ಹಾಕಿ ಬೇಯಿಸಿದ್ರೆ ಏನಾಗುತ್ತೆ ಹೇಳು? ಅಪ್ಪ, ಆಲೂಗಡ್ಡೆ ಮೆತ್ತೆಗಾಗುತ್ತೆ, ಕೋಳಿ ಮೊಟ್ಟೆ ಬೆಂದು ಗಟ್ಟಿಯಾಗುತ್ತೆ, ಟೀ ಹುಡಿ ಡಿಕಾಷನ್ ಆಗುತ್ತೆ. ಇದೆಲ್ಲ ಯಾಕಪ್ಪ ನನ್ ಜೊತೆ ಕೇಳ್ತೀರಾ? ಅಳಿಯಂದ್ರೆ, ಮಗಳು ಹೇಳಿದ್ದು ಸರಿನಾ? ಹೌದು ಮಾವಯ್ಯ, ಅದು ವಾಸ್ತವ ತಾನೇ. ಈ ಮೂರು ವಸ್ತುಗಳನ್ನು ಒಂದೇ ಒಲೆಯಲ್ಲಿ ಬೇಯಿಸಿದ್ರೂ ಕೂಡ ಮೂರು ವಸ್ತುಗಳು ಮೂರು ರೀತಿಯಲ್ಲಿರುತ್ತೆ. ಒಂದೊಂದು ಒಂದೊಂದು ಬಣ್ಣದಲ್ಲಿ, ಅದಕ್ಕೆ ಇರುವ ಗುಣದಲ್ಲಿ ಮೂರು ಮೂರು ವಿಧದಲ್ಲಿ ಇರುತ್ತೆ. ಹೌದು ತಾನೇ? ಆಗ ಸುಧಾಕರ್ ವೈದೇಹಿ ಒಬ್ಬರಿಗೊಬ್ಬರು ನೋಡಿಕೊಂಡ್ರು. ಸಾಧಾರಣವಾಗಿ ಗಟ್ಟಿಯಾಗಿರುವ ಆಲೂಗಡ್ಡೆನ ಮುಟ್ಟಿದ್ರೆ ಮಾತ್ರ ಮೆತ್ತಗಾಗುತ್ತೆ. ನೀರಾಗಿದ್ದ ಮೊಟ್ಟೆ ಗಟ್ಟಿಯಾಗುತ್ತೆ. ಗಟ್ಟಿಯಾಗಿರುವ ಟೀ ಹುಡಿ ಮೆತ್ತೆಗಾಗಿ ಅದರಲ್ಲಿರುವ ರಸವನ್ನು ಹೊರಗೆ ಬಿಡುತ್ತೆ. ಅರ್ಥ ಆಗ್ತಾ ಇದೆಯಾ? ಹೌದಪ್ಪ. ಇವಾಗ ಹೇಳಮ್ಮ, ಇದ್ರಲ್ಲಿ ನೀನು ಹೇಗಿರ್ಬೇಕು ಅನ್ಕೊಂಡಿದ್ದೀಯಾ? ನೀನು ಮೃದುವಾಗ್ತೀಯಾ, ಗಟ್ಟಿಯಾಗ್ತೀಯಾ, ಪರಿಸ್ಥಿತಿಯನ್ನು ಬದಲಾಯಿಸ್ತೀಯಾ? ನಾನು ನಿನ್ನಮ್ಮ ಹೇಳೋದು ಏನೂ ಇಲ್ಲ. ಇವುಗಳೇ ನಿನ್ ಜೀವನವನ್ನು ಬದಲಾಯಿಸಿ ನಿನ್ ಜೀವನವನ್ನು ಸರಿಪಡಿಸುತ್ತಮ್ಮ. ವೈದೇಹಿ ಮುಖದಲ್ಲಿ ಏನೋ ಒಂದು ಹೊಳಪು ಕಂಡಿತು ಆ ದಂಪತಿಗಳಿಗೆ. ವೈದೇಹಿ ಅವಳ ಕಣ್ಣೀರನ್ನು ಒರೆಸಿಕೊಂಡ್ಲು. ಮಗಳ ಕಣ್ಣಲ್ಲಿ ದುಃಖವಿಲ್ಲ, ಅವರಿಗೆ ಇರುವುದರಲ್ಲೇ ಆತ್ಮವಿಶ್ವಾಸವನ್ನು ಕಂಡ್ರು.
ಅಮ್ಮ ಅಪ್ಪ ಅಂದ್ರೆ ನಿಮ್ಮಂಗಿರ್ಬೇಕು, ಗಂಡ ಹೆಂಡತಿ ಅಂದ್ರು ನಿಮ್ಮಂಗಿರ್ಬೇಕು, ನೀವಿಬ್ಬರೇ ನಮಗೆ ಆದರ್ಶ. ಹಾಗೆ ಅಂತ ಹೇಳಿ ಗಂಡ ಹೆಂಡತಿ ಇಬ್ರು ಆಟೋದಲ್ಲಿ ಮನೆಗೆ ಹೋದ್ರು. ತನ್ನ ಮಗಳ ಜೀವನ ಸರಿಯಾದ ಕಾರಣ ತಂದೆ ತಾಯಿ ಇಬ್ರು ತುಂಬಾ ಸಂತೋಷಪಟ್ರು. ಕಪ್ಪಾಗಿರುವ ವೈದೇಹಿ, ಬಿಳಿಯಾಗಿರುವ ಅಂಜಲಿ ಶಾರದನ ಮನೆಗೆ ಬಂದಿರುವ ಸೊಸೆಯಂದಿರು. ಅತ್ತೆಯವರಿಗೆ ದೊಡ್ಡ ಸೊಸೆಯಾದ ಕಪ್ಪಾಗಿರುವ ವೈದೇಹಿ ಇಷ್ಟ ಇಲ್ಲ. ಆದ್ರೆ ದೊಡ್ಡ ಸೊಸೆ ಮಾಡುವ ಅಡುಗೆಗಳು, ತಿಂಡಿಗಳು, ಕೆಲಸಗಳೆಲ್ಲ ಎಷ್ಟೋ ಇಷ್ಟಪಟ್ಟು ತಿಂತಾ ಇದ್ಲು, ಕುಡಿತಾ ಇದ್ಲು. ಸೊಸೆನ ಅತ್ತೆ ಬೈತಾ ಇದ್ರು, ಕೇವಲ ಮಾಡಿಸ್ತಾ ಇದ್ರು. ಆದರೆ ದೊಡ್ಡ ಸೊಸೆಯಾದ ವೈದೇಹಿ ಮಾತ್ರ ಅದಕ್ಕೆ ತಲೆ ಕೆಡಿಸಿಕೊಳ್ಳದೆ ತನ್ನ ಅಡುಗೆ ಕೆಲಸವನ್ನು ಮಾಡಿಕೊಂಡು ತನ್ನ ಗಂಡನ್ ಜೊತೆ ಸಂತೋಷವಾಗಿ ಇದ್ಲು. ಬಿಳಿಯಾಗಿರುವ ಸೊಸೆಯಾದ ಅಂಜಲಿ ದುರಂಕಾರದಿಂದ ಮಾತಾಡ್ಕೊಂಡು ತನ್ನ ಗಂಡನಿಗೂ ಗೌರವವನ್ನು ಕೊಡ್ತಾ ಇರ್ಲಿಲ್ಲ. ಯಾವಾಗ ನೋಡಿದ್ರು ಮೇಕಪ್ ಅನ್ನು ಮಾಡಿಕೊಂಡು ಯಾವಾಗ್ಲೂ ತನ್ನ ಮೇಕಪ್ ಹೋಗದ ಹಾಗೆ ಮತ್ತೆ ಮತ್ತೆ ಮೇಕಪ್ ಅನ್ನು ಮಾಡ್ಕೊಳ್ತಿದ್ಲು. ಇದನ್ನೆಲ್ಲ ಅವರ ಅತ್ತೆ ನೋಡಿ ತುಂಬಾನೇ ಸಂತೋಷ ಪಡುತ್ತಾ ಇನ್ನಷ್ಟು ಮೇಕಪ್ ಮಾಡ್ಕೋ ಅಂತ ಹೇಳೋದು ಮಾತ್ರವಲ್ಲದೆ ತಾನು ಕೂಡ ಮೇಕಪ್ ಅನ್ನು ಮಾಡಿಕೊಂಡು ಮೇಕಪ್ ರಾಣಿ ಎನ್ನುವಷ್ಟು ಹೆಸರು ಗಳಿಸಿದ್ರು. ಇಷ್ಟಕ್ಕೂ ಮೇಕಪ್ ಇಲ್ಲದೆ ನಿದ್ರೆ ಕೂಡ ಮಾಡ್ತಾನೆ ಇರ್ಲಿಲ್ಲ. ಶಾರದ ಒಂದು ದಿನ ಕನ್ನಡಿಯ ಮುಂದೆ ನಿಂತ್ಕೊಂಡು ಮೇಕಪ್ ಅನ್ನು ಮಾಡ್ಕೊಳ್ತಾ ಇರುವಾಗ ಒಂದೇ ಮನೆಯ ಸೊಸೆಯಂದಿರಾದ ಅಕ್ಕ ತಂಗಿಯರಿಬ್ಬರು, ನೋಡಿದ್ರ ಅಕ್ಕ, ನಮ್ಮ ಅತ್ತೆ ಈ ವಯಸ್ಸಲ್ಲೇ ಇಷ್ಟೊಂದು ಮೇಕಪ್ ಮಾಡ್ತಾ ಇದ್ದಾರೆ ಅಂದ್ರೆ ಇಳಿ ವಯಸ್ಸಿನಲ್ಲಿ ಎಷ್ಟು ಮೇಕಪ್ ಮಾಡ್ತಿದ್ರು. ಮಾವ ಸಂಪಾದನೆ ಮಾಡಿದ ಹಣ ಎಲ್ಲವೂ ಇವರ ಮೇಕಪ್ಪಿಗೇನೆ ಸರಿಯಾಗ್ತಾ ಇತ್ತೋ ಏನೋ. ನಮ್ಮ ಅತ್ತೆಯವರು ಮಾಡುವಂತಹ ಮೇಕಪ್ ಕಂಪನಿಯಲ್ಲಿ ಕೆಲಸ ಮಾಡುವವರೆಲ್ಲ ಇವರು ಮೇಕಪ್ ಮಾಡೋದ್ರಿಂದಾನೇ ಆ ಹಣದಲ್ಲಿ ಅವರು ಕೂಡ ತಿಂತಾ ಇದ್ದಾರೆ ಏನೋ. ಇವರು ಮೇಕಪ್ ಮಾಡೋದ್ರಿಂದ ನಾಲ್ಕು ಜನ ಊಟ ಮಾಡ್ತಿದ್ದಾರೆ. ಹೌದು, ನಮ್ಮ ಅತ್ತೆಯವರು ಇಷ್ಟೊಂದು ಮೇಕಪ್ ಮಾಡ್ಲಿಕ್ಕೆ ಕಾರಣ ಏನಾಗಿರ್ಬೋದು? ಸಂಬಂಧಿಕರ ಮನೆಯಲ್ಲಿ ಕೂಡ ವಿಶೇಷ ಇಲ್ಲ, ಇಲ್ಲಿ ಅಕ್ಕಪಕ್ಕದ ಮನೆಯಲ್ಲಿ ಕೂಡ ವಿಶೇಷ ಇಲ್ಲ, ಹಾಗಾದ್ರೆ ಏನಾಗಿರ್ಬೋದು? ಅವರ ಮಾವಯ್ಯ ಭೂಪತಿ ಅಲ್ಲಿಗೆ ಬಂದು, ಅಂಜಲಿ, ಇವಾಗ ಅಕ್ಕ ತಂಗಿಯರಿಬ್ಬರು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಆವಾಗವಾಗ ಯಾಕಮ್ಮ ಜಗಳ ಆಡ್ಕೊಳ್ತೀರಾ? ಯಾವ ಜಗಳನೂ ಇಲ್ಲದೆ ಒಗ್ಗಟ್ಟಿನಿಂದ ಇದ್ರೆ ಎಷ್ಟು ಚೆನ್ನಾಗಿರುತ್ತಮ್ಮ. ಅಂಜಲಿ ಏನು ಮಾತನಾಡದೆ ಅಲ್ಲಿಂದ ಹೊರಟೋದ್ಲು. ಅಂಜಲಿ ಯಾವಾಗ್ಲೂ ಹೀಗೇನೆ ಮಾವಯ್ಯ. ಚಿಂತೆ ಮಾಡ್ಬೇಡಮ್ಮ, ಎಲ್ಲದಕ್ಕೂ ಒಳ್ಳೆ ಕಾಲ ಬರುತ್ತೆ. ಹೌದು, ನಿಮ್ಮತ್ತೆ ಎಲ್ಲಿಗೆ ರೆಡಿ ಆಗ್ತಿದ್ದಾಳೆ? ಏನಾದ್ರೂ ವಿಶೇಷ ಇದೆಯಾ? ನನಗ್ ಮಾತ್ರ ಏನ್ ಮಾವ ಗೊತ್ತು, ಅತ್ತೆ ನನ್ನ ಕಂಡ ತಕ್ಷಣ ಕಾಣ್ಬಾರ್ದನ್ನು ನೋಡಿದ ಹಾಗೆ ಓಡ್ತಾ ಇದ್ದಾರೆ. ಅಸಹ್ಯವಾಗಿ ಮುಖ ಇಟ್ಕೊಂಡು ಏನಾದ್ರೂ ಒಂದು ಹೇಳ್ತಾನೆ ಇರ್ತಾರೆ. ನೀನು ಮಾಡುವಂತ ಹಾಡಿಗೆ ತುಂಬಾ ಚೆನ್ನಾಗಿದೆ ಅಂತ ತಿಂತಾ ಇದ್ದಾಳೆ ಅಂದ್ರೆ ನಿನ್ ಮೇಲೆ ಪ್ರೀತಿ ಇದೆ ಅಂತ ತಾನೇ ಅರ್ಥ. ನಿಧಾನವಾಗಿ ನಿಮ್ಮತ್ತೆ ನಿನ್ನನ್ನು ಕೂಡ ಒಪ್ಕೋತಾಳೆ ಮಗಳೇ. ಬಿಳಿಯಾಗಿ ಇರುವುದೆಲ್ಲ ಹಾಲಲ್ಲ, ಕಪ್ಪಾಗಿರುವುದೆಲ್ಲ ನೀರಲ್ಲ ಅಂತ ನಿಮ್ಮ ಅತ್ತೆ ಕೂಡ ತಿಳ್ಕೋತಾಳೆ. ಮಾವಯ್ಯ, ನನ್ಗೆ ನಿಮ್ನ ನೋಡಿದ್ರೆ ನಿಮ್ಮೊಳಗೆ ನನ್ ತಂದೆನ ನೋಡುವ ಹಾಗಿದೆ ಹಾಗೆ ಅಂತ ಹೇಳಿ ವೈದೇಹಿ ಅಲ್ಲಿಂದ ಮನೆಯೊಳಗೆ ಹೊರಟೋದ್ಲು. ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಕೂಲಿಂಗ್ ಗ್ಲಾಸ್ ಅನ್ನು ಹಾಕಿಕೊಂಡು ಕ್ರೈಮ್ ಸ್ಟೋರಿ ಮಾಡುವಂತಹ ಸುಮಿತ್ರಾನ ಮನೆಗೆ ಬಂದ್ಲು. ಸುಮಿತ್ರಾ ಶಾರದಾ ಅವರಿಬ್ಬರು ತುಂಬಾ ಒಳ್ಳೆ ಗೆಳತಿಯರು. ಸುಮಿತ್ರಾ ಬಾಗಿಲನ್ನು ತೆರೆದು ಮುಂದೆ ನಿಂತಿರುವ ಶಾರದಾನ ನೋಡಿದ್ಲು. ಶಾರದಾ, ನೀನಾ?
ಮನೆಯೊಳಗೆ ಬಾ. ಹಾಗೆ ಹೇಳಿದಾಗ ಶಾರದಾ ಬಂದು ಸೋಫಾದಲ್ಲಿ ಕೂತ್ಕೊಂಡ್ಲು. ಸುಮಿತ್ರಾ ಕೂಡ ಸೋಫಾ ಮೇಲೆ ಕೂತ್ಕೊಂಡ್ಲು. ಹೇಳೆ, ಇಷ್ಟು ದೂರ ಬಂದಿದೀಯಾ? ಹೇಳೆ, ನನ್ನ ಕಪ್ಪಾಗಿರುವ ಸೊಸೆಯನ್ನು ಕೊಲ್ಲಿಕ್ಕೆ ಪ್ಲಾನ್ ಕೇಳೋಣ ಅಂತ ಬಂದೆ. ಏಯ್, ನನಕ್ಕಿಂತ ನೀನೇ ಈ ರೀತಿ ಪ್ಲಾನ್ ಎಲ್ಲ ಮಾಡ್ತೀಯಾ? ಹಾಗಿರುವಾಗ ನೀನೋಗಿ ನನ್ ಜೊತೆ ಪ್ಲಾನ್ ಕೇಳೋದಾ? ನನಗೆ ಮಾತ್ರ ಹೇಗೆ ಗೊತ್ತಾಗುತ್ತೆ ಶಾರದಾ? ಏಯ್, ಏನೇ ಇದ್ದಕ್ಕಿದ್ದಂಗೆ ಹಾಗೆ ಎಲ್ಲ ಮಾತಾಡ್ತಾ ಇದ್ದೀಯಾ? ನೀನು ಕ್ರೈಮ್ ಸ್ಟೋರಿ ಬರೆಯುವವಳು, ನಿನಗೆ ಈ ರೀತಿ ಕತೆಗಳು ಗೊತ್ತಿಲ್ವಾ? ನಿನ್ನ ಕತೆಯಿಂದ ನನಗೆ ಒಂದು ಐಡಿಯಾ ಹೇಳು. ಏನೇ ನೀನು ಯಾವಾಗ ನನ್ ಜೊತೆ ಬಂದ್ರೂ ಕೂಡ ವೈದೇಹಿಯನ್ನು ಕೊಲ್ಲುವ ಪ್ಲಾನ್ ಕೇಳ್ತೀಯಾ? ಆದ್ರೆ ನನ್ ಜೊತೆ ಇವಾಗ ಪ್ಲಾನ್ ಇಲ್ಲ ಕಣೆ. ಬೇಕಂದ್ರೆ ನಾನ್ ಬರೆದಿರುವ ಕತೆಗಳ ಪುಸ್ತಕ ಕೊಡ್ತೀನಿ, ಓದಿ ನೋಡು. ಅಯ್ಯೋ, ಪುಸ್ತಕನ ನೋಡಿ ಓದ್ಲಿಕ್ಕೆ ನನಗೆ ಅಷ್ಟೊಂದು ಸಮಯ ಇಲ್ಲ ಇವಾಗ. ಸರಿ, ನನ್ಗೆ ಮಾರ್ಕೆಟಿಗೆ ಹೋಗಿ ಬಿಳಿಯಾಗಿರುವ ನನ್ನ ಸೊಸೆಗೆ ನನಗೆ ಫೋನ್ ಮಾಡಿ ಹೇಳು. ನೀನು ಒಂದ್ ಐದ್ ನಿಮಿಷ ಇಲ್ಲೇ ಕೂತ್ಕೊಂಡ್ರೆ ನಾನೋಗಿ ಬಿಸಿ ಬಿಸಿ ಟೀ ಕಾಫಿ ಏನಾದ್ರೂ ಮಾಡ್ಕೊಂಡ್ ಬಂದ್ಬಿಟ್ಟು ನಾವಿಬ್ರು ಕೂತ್ಕೊಂಡು ಆಲೋಚನೆ ಮಾಡೋಣ. ಆವಾಗ ನಿನಗಾದ್ರೂ ಅಥವಾ ನನಗಾದ್ರೂ ಯೋಚನೆ ಬರ್ಬೋದು. ಸರಿ ಸುಮಿತ್ರಾ, ಸರಿ ಹೋಗಿ ಟೀನ ತಗೊಂಬಾ. ಹಾಗೆ ಹೇಳಿದಾಗ ಸುಮಿತ್ರಾ ಓದ್ಲು. ಶಾರದಾ ಆಲೋಚನೆ ಮಾಡ್ತಿದ್ಲು. ಮನೆಯಲ್ಲಿ ಅಂಜಲಿ ಮುಖಕ್ಕೆ ಮೇಕಪ್ ಅನ್ನು ಹಾಕಿಕೊಂಡು ಕನ್ನಡಿಯನ್ನು ವೈದೇಹಿ ಕೈಯಲ್ಲಿ ಕೊಟ್ಟಿದ್ಲು. ಆಗ ವೈದೇಹಿ ದುಃಖದಿಂದ, ಅಂಜಲಿ ನನಗೆ ಕೈಕಾಲು ನೋವಾಗ್ತಿದೆ, ಕೂತ್ಕೊಂಡು ಕನ್ನಡಿ ಹಿಡ್ಕೊಳ್ಳ. ಅಯ್ಯೋ ಬೇಡ ಬೇಡ, ಕೂತ್ಕೊಂಡ್ರೆ ಮೇಕಪ್ ಸರಿಯಾಗಿ ಹಾಕಕ್ಕಾಗಲ್ಲ. ಅದಲ್ಲ, ಬೆಳಿಗ್ಗೆಯಿಂದ ಕಿಚನಲ್ಲಿ ನಿಂತ್ಕೊಂಡೇ ಕೆಲಸ ಮಾಡಿದ್ದು, ಅದಕ್ಕೆ ಕೈಕಾಲೆಲ್ಲ ನೋವಾಗ್ತಿದೆ. ಕೂತ್ಕೊಂಡು ಕನ್ನಡಿನ ಇಟ್ಕೋತೀನಿ, ನಿನಗೆ ಯಾವ ರೀತಿಯ ತೊಂದರೆ ಕೂಡ ಕೊಡೋದಿಲ್ಲ. ಹಾಗೆ ಹೇಳಿದಾಗ ಅಂಜಲಿ ದಿಮಾಕಿನಿಂದ, ಆ ಹೌದೌದು, ನಾನ್ ಕೆಲ್ಸಾಗ ಹೇಳಿದ್ರೆ ಮಾತ್ರ ನಿನಗೆ ಎಲ್ಲ ನೋವು ಬರೋದು. ಅತ್ತೆ ಕೆಲ್ಸ ಹೇಳ್ದಾಗ ನಿನಗೆ ಯಾವ ರೋಗನೂ ಬರಲ್ಲ. ಅದ್ರಿಂದನೇ ಅತ್ತೆ ನಿನ್ನನ್ನು ಅವರ ಸೊಸೆ ಅಂತಾನೆ ಹೇಳ್ಕೊಳ್ಳೋದೇ ಇಲ್ಲ. ಹಾಗೆ ಅಂತ ಹೇಳಿದಾಗ ವೈದೇಹಿಗೆ ಬೇಜಾರಾಗಿ ಕನ್ನಡಿನ ಅಲ್ಲೇ ಇಟ್ಬಿಟ್ಟು ಹೊರಟ್ಬಿಟ್ಲು. ಆಗ ಅಂಜಲಿ ಅವಳ ಮನ್ಸಲ್ಲಿ, ಇವಳಿಗೆ ಎಷ್ಟೊಂದು ಅಹಂಕಾರ, ಇರು ಇರು ಅತ್ತೆ ಬರ್ಲಿ, ಅತ್ತೆ ಜೊತೆ ಒಂದಕ್ಕೆರಡು ಚಾಳಿ ಹೇಳ್ಕೊಟ್ಟು ಇನ್ನಷ್ಟು ಬೈಗಳನ್ನ ತಿನ್ಸ್ತೀನಿ. ಮತ್ತೊಂದು ಕಡೆ ಶಾರದಮ್ಮ ಅವರ ಗೆಳತಿ ಕೂತ್ಕೊಂಡು ಟೀಯನ್ನು ಕುಡಿತಾ ಇದ್ರು. ಬಾವಿ ಐಡಿಯಾ ಹೇಗಿದೆ ಶಾರದಾ? ಆ ನೀನು ಹೇಳಿದ ಹಾಗೆ ಬಾವಿ ಐಡಿಯಾ ತುಂಬಾ ಚೆನ್ನಾಗಿದೆ. ಯಾಕೆ ಅಂದ್ರೆ ಇವತ್ ನಾನು ಮನೆಗೆ ಹೋಗಿ ನನ್ನ ಸೊಸೆ ಜೊತೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗಿಬೇಡ, ಬಾವಿ ಹತ್ರ ಕೂತ್ಕೊಂಡು ಬಟ್ಟೆ ಒಗಿ ಅಂತ ಹೇಳಿ ಅವಳನ್ನ ನಿಧಾನವಾಗಿ ಬಾವಿಯಲ್ಲಿ ತಳ್ಬಿಡ್ತೀನಿ. ವಾರೇವಾ ಶಾರದಾ, ನಾನು ಕತೆನ ಬರಿತೀನಿ, ನೀನು ಅದ್ರಲ್ಲಿ ನಟನೆ ಮಾಡ್ತೀಯಾ? ಸರಿ ಹಾಗಾದ್ರೆ ಬಾ ಹೋಗೋಣ. ಹಾಗೆ ಹೇಳಿ ಶಾರದಾ ಅವಳ ಮನೆಯಿಂದ ಹೊರಟ್ಲು. ಮಾರನೆಯ ದಿನವಾಯಿತು. ವೈದೇಹಿ ಬಟ್ಟೆ ಒಗೆಯಲು ಬಾವಿ ಹತ್ರ ಬಂದು ಹಗ್ಗ ಕಟ್ಟಿರುವ ಬಕೆಟನ್ನು ನೀರೊಳಗೆ ಹಾಕಿದ್ಲು. ಆ ಬಕೆಟು ನಿಧಾನವಾಗಿ ಕೆಳಗೆ ಬಂತು. ಅದೇ ಸಮಯಕ್ಕೆ ಅವಳ ಅತ್ತೆ ಅಲ್ಲಿಗೆ ಬಂದು ವೈದೇಹಿಯನ್ನು ನೀರೊಳಗೆ ತಳ್ಳಿ ಹಾಕಿದ್ಲು. ವೈದೇಹಿ ಕೆಳಗೆ ಬಿದ್ದು ಬಾವಿಯ ತಳಭಾಗಕ್ಕೆ ಬಂದ್ಲು. ಬಾವಿ ಒಳಗೆ ವೈದೇಹಿಗೆ ಸುತ್ತಮುತ್ತಲು ಸುಂದರವಾದ ಹೂಗಿಡಗಳನ್ನು ನೋಡಿದ್ಲು. ಅದೇ ಸಮಯಕ್ಕೆ ಅಲ್ಲಿ ಸುಂದರವಾದ ದೈವಕನ್ಯೆಯನ್ನು ಕೂಡ ಅವಳು ನೋಡಿದ್ಲು. ನೀವು? ನಾನು ಈ ಬಾವಿಯಲ್ಲಿರುವ ದೈವಕನ್ಯೆ. ಈ ಸುಂದರವಾದ ಹೂವಿನ ತೋಟ ನಂದೇ. ಹೌದಾ ತಾಯಿ? ನಾನು ನೀರ್ ತೆಗೆಯುವಾಗ ಕಾಲ್ ಜಾರಿ ಕೆಳಗ್ ಬಿದ್ಬಿಟ್ಟೆ, ನನ್ನ ಕಾಪಾಡ್ಬೋದಾ? ನೋಡು ವೈದೇಹಿ, ನೀನು ಕಾಲು ಜಾರಿ ನೀರೊಳಗೆ ಬಿದ್ದಿಲ್ಲ, ನೀನು ಕಪ್ಪಾಗಿದ್ದೀಯಾ ಅಂತ ನಿನ್ನ ಅತ್ತೇನೆ ನಿನ್ನನ್ನು ತಳ್ಳಿ ಸಾಯ್ಸಕ್ಕೆ ನೋಡಿದ್ದು. ನೀನು ಅಂದ್ರೆ ನಿಮ್ಮ ಅತ್ತೆಯವರಿಗೆ ಇಷ್ಟ ಇಲ್ವಾ? ಇಷ್ಟ ಇಲ್ಲ ತಾಯಿ, ನಾನು ಕಪ್ಪಾಗಿದ್ದೀನಿ ಅಂತ ಯಾವಾಗ ನೋಡಿದ್ರೂ ನನ್ನ ಏನಾದ್ರೂ ಹೇಳ್ತಾ ಇರ್ತಾರೆ. ಮಾಡಿದ ಕೆಲಸವನ್ನು ಮತ್ತೆ ಮತ್ತೆ ಮಾಡಿಸ್ತಾರೆ. ನಾನಂದ್ರೆ ನಮ್ಮ ಅತ್ತೆಗೆ ಮಾತ್ರ ಅಲ್ಲ, ನಮ್ಮ ಮನೆಯಲ್ಲೇ ಇರುವ ಇನ್ನೊಂದು ಸೊಸೆಗೂ ನಾನಂದ್ರೆ ಇಷ್ಟ ಇಲ್ಲ. ನನ್ನ ಕೊಂದು ನನ್ನ ಗಂಡನಿಗೆ ಬಿಳಿಯಾಗಿರುವ ಇನ್ನೊಂದು ಹುಡುಗಿಯನ್ನು ಮದುವೆ ಮಾಡ್ಬೇಕು ಅಂತ ಹೀಗೆ ಮಾಡಿದ್ದಾರೆ. ನೀನು ಕಪ್ಪಾಗಿರುವ ಕಾರಣದಿಂದಾನ ನಿಮ್ಮ ಅತ್ತೆಯವರು ನಿನ್ನನ್ನು ಕೊಂದು ನಿನ್ನ ಗಂಡನಿಗೆ ಬೇರೆ ಮದುವೆ ಮಾಡಿಸ್ಬೇಕು ಅಂತ ಇರೋದು? ಹೌದು ತಾಯಿ. ನೀನು ತುಂಬಾ ಒಳ್ಳೆಯವಳು ವೈದೇಹಿ. ನಾನೊಂದು ಮಂತ್ರ ಹೇಳ್ತೀನಿ, ನೀನು ತಿರುಗಿ ಆ ಮಂತ್ರವನ್ನು ಹೇಳು. ಹಾಗೆ ನಾನು ಮಂತ್ರ ಹೇಳಿದ್ರೆ ನಾನೆಷ್ಟು ಸುಂದರವಾಗಿದ್ದೀನೋ ನೀನು ಕೂಡ ಅಷ್ಟೇ ಸುಂದರವಾಗಿರ್ತೀಯ. ಆವಾಗ ನಿನ್ನ ಅತ್ತೆಯವರಿಗೆ ಇನ್ನೊಂದು ಸೊಸೆಯಾದ ಅಂಜಲಿ ಕೈಯಲ್ಲಿ ಎಲ್ಲ ಕೆಲಸವನ್ನು ಮಾಡಿಸ್ತಾರೆ. ಆಗ ವೈದೇಹಿ ಸಂತೋಷ ಪಡುತ್ತಾ, ನೀವು ಹೇಳಿದ ಹಾಗೆ ನಾನು ಮಂತ್ರ ಹೇಳ್ತೀನಿ ಹಾಗೆ ಅಂತ ಹೇಳಿ ಆ ಮಂತ್ರವನ್ನು ಹೇಳಿದ್ಲು. ಅಷ್ಟೇ, ವೈದೇಹಿ ಬಿಳಿಯಾಗಿ ಬದಲಾದ್ಲು. ದೈವಕನ್ಯೆ ಅವರ ಕೈಯಲ್ಲಿ ಒಂದು ದೊಡ್ಡ ಕನ್ನಡಿಯನ್ನು ತೋರಿಸಿ ಅದರಲ್ಲಿ ವೈದೇಹಿ ಅವಳನ್ನು ನೋಡಿಕೊಂಡು ತುಂಬಾ ಸಂತೋಷಪಟ್ಟು ಕೈ ಮುಗಿದ್ಲು. ಆನಂತರ ದೈವಕನ್ಯೆ ವೈದೇಹಿಯನ್ನು ಕಾಪಾಡಿದ್ರು. ಶಾರದಮ್ಮ ಅವರ ಸಣ್ಣ ಮಗ, ದೊಡ್ಡ ಮಗ ಹಾಗೂ ದೊಡ್ಡ ಸೊಸೆ ಹಾಗೂ ತನ್ನ ಗಂಡನನ್ನು ಕರ್ಕೊಂಡು ಅಲ್ಲಿಗೆ ಬಂದು ಅಲ್ಲಿ ಬಟ್ಟೆ ಒಗಿತಾ ಇರುವ ಸುಂದರವಾದ ಹುಡುಗಿಯನ್ನು ನೋಡಿ ಆಶ್ಚರ್ಯಪಟ್ರು. ಯಾರಮ್ಮ ನೀನು? ಇಲ್ಲಿ ಕಪ್ಪಾಗಿರುವ ನನ್ ಸೊಸೆ ಇದ್ಲಲ್ವಾ? ಅತ್ತೆ ನಾನೇ ಅತ್ತೆ, ಕಪ್ಪಾಗಿದ್ದ ವೈದೇಹಿ. ನೀನು ಬಾವಿಗೆ ಬಿದ್ಬಿಟ್ಟೆ ಅಂತ ಅಮ್ಮನನ್ನ ಕರ್ಕೊಂಬಂದ್ರು, ನೀನ್ ನೋಡಿದ್ರೆ ಇಲ್ಲಿ ಬಟ್ಟೆ ಒಗಿತಾ ಇದೀಯಾ? ಹೌದು, ನೀನೇನು ವೈದೇಹಿ ಇಷ್ಟೊಂದು ಬಿಳಿಯಾಗಿ ಇಷ್ಟೊಂದು ಸುಂದರವಾಗಿದ್ದೀಯಾ? ಆ ಹೌದು ರೀ, ನಾನು ಬಾವಿಗೆ ಬೀಳಲಿಲ್ಲ. ಯಾರೋ ನನ್ನ ಹಿಂದೆಯಿಂದ ಬಾವಿಯೊಳಗೆ ತಳ್ಬಿಟ್ರು. ಬಾವಿಯ ಒಳಗೆ ಸುಂದರವಾದ ಒಂದು ತೋಟ ಇತ್ತು. ಅಲ್ಲಿ ದೈವಕನ್ಯೆ ನನ್ನ ವಿಷಯವನ್ನೆಲ್ಲ ತಿಳಿದು ನನಗೆ ಸುಂದರವಾದ ವರವನ್ನು ಕೊಟ್ರು. ತಿರುಗಿಸಿ ನನ್ನನ್ನು ಮೇಲೆ ಕಳ್ಸಿದ್ರು. ಪರವಾಗಿಲ್ಲ ವೈದೇಹಿ, ಇವಾಗ ನೀನು ಕಪ್ಪೆಲ್ಲ ಹೋಗಿ ತುಂಬಾ ಸುಂದರವಾಗಿ ಕಾಣಿಸ್ತಿದ್ದೀಯ. ಸರಿ, ಹಾಗಾದ್ರೆ ನಾನು ಕೆಲ್ಸಕ್ಕೆ ಹೊರಡ್ತೀನಿ ಹಾಗೆ ಅಂತ ಹೇಳಿ ಹೊರಟ. ಹೀಗೆ ಸಮಯ ಕೂಡ ಕಳೀತು. ಶಾರದಮ್ಮ ಅವರಿಗೆ ಇಷ್ಟವಾದ ಸೊಸೆಯನ್ನು ಕರ್ಕೊಂಡು ಮನೆಯೊಳಗೆ ವೇಗವಾಗಿ ಬಂದ್ರು. ಅಂಜಲಿ, ನಿನ್ನ ಕೂಡ ಬಾವಿಯಲ್ಲಿ ತಳ್ತೀನಿ. ಯಾಕತ್ತೆ ನನ್ನ ಕೂಡ ಕೊಲ್ಲಕ್ ನೋಡ್ತೀರಾ? ಇಲ್ಲ ಕಣಮ್ಮ, ವೈದೇಹಿನ ನೋಡು, ಬಾವಿಯಲ್ಲಿ ತಳ್ಳಿದ ತಕ್ಷಣ ಎಷ್ಟೊಂದು ಸುಂದರವಾಗಿ ಬಂದಿದ್ದಾಳೆ. ನಿನ್ನ ಕೂಡ ಬಾವಿಯಲ್ಲಿ ತಳ್ಳಿದ್ರೆ ನೀನು ಕೂಡ ಸುಂದರವಾಗಿ ಬರ್ತೀಯಲ್ವಾ? ಸರಿ ಅತ್ತೆ, ಬನ್ನಿ. ವೈದೇಹಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರುವಾಗ ಅತ್ತೆ ಅಂಜಲಿನ ಕರ್ಕೊಂಡು ಬಾವಿಯಲ್ಲಿ ತಳ್ಳಿದ್ಲು. ಅಂಜಲಿ ಕೆಳಗೆ ಬಿದ್ಲು. ಸ್ವಲ್ಪ ಸಮಯದ ನಂತರ ಅಂಜಲಿ ತುಂಬಾ ಕಪ್ಪಾಗಿ ಮೇಲೆ ಬಂದ್ಲು. ಏನಮ್ಮ ನೀನ್ ಇಷ್ಟೊಂದು ಕಪ್ಪಾಗಿದ್ದೀಯಾ, ಏನಾಯ್ತು? ಹಾಗೆ ಕೇಳಿದಾಗ ಅಂಜಲಿ ನಿಜವನ್ನು ಹೇಳಲೇ ಇಲ್ಲ.
ತನ್ನ ಮನಸ್ಸೊಳಗೆ ತಾನೇ, ಇವಾಗ ನಿಜವನ್ನು ಅತ್ತೆ ಜೊತೆ ಹೇಳ್ಬಿಟ್ರೆ ನನ್ನ ಬಣ್ಣ ಯಾವತ್ತೂ ಬದಲಾಗುವುದಿಲ್ಲ, ವೈದೇಹಿಗೆ ಸೇವೆ ಮಾಡಿದ್ರೆ ಮಾತ್ರ ಬಣ್ಣ ಬದಲಾಗುತ್ತೆ ಹಾಗೆ ಅಂದುಕೊಂಡು ಮರುದಿನದಿಂದನೇ ಸೇವೆನ ಮಾಡ್ತಾ ಇದ್ಲು. ಶಾರದನಿಗೆ ಏನ್ ನಡೀತು ಅಂತ ವಿಷಯ ಗೊತ್ತಾಗದೆ ಅವಳು ಕೂಡ ಬಾವಿಗೆ ಹಾರಿದ್ಲು. ಸ್ವಲ್ಪ ಸಮಯದ ನಂತರ ಕಪ್ಪಾಗಿ ಮೇಲೆ ಬಂದ್ಲು ಶಾರದಾ. ಹೀಗೆ ಅಂದಿನಿಂದ ಶಾರದಾ ಮತ್ತು ಅಂಜಲಿ ಇಬ್ಬರು ಸೇರಿ ವೈದೇಹಿಗೆ ಸೇವೆ ಮಾಡಿದ್ರು. ಇದುವೇ ಇಂದಿನ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.